ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಈ ವಿಡಿಯೋ ಅತಿ ಪ್ರಮುಖವಾದಂತಹ ವಿಡಿಯೋ. ಯಾಕಂದರೆ ಈ ವಿಡಿಯೋ ರೈತರಿಗೆ ಸಂಬಂಧಪಟ್ಟದ್ದು. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ಅರ್ಹ ರೈತರು ಮೂರು ಕಂತುಗಳಲ್ಲಿ ವರ್ಷಕ್ಕೆ ಆರು ಸಾವಿರ ರೂಪಾಯಿ ತಗೊಳ್ತಾರೆ. ಹಾಗಾದರೆ ಪ್ರತಿ ಕಂತಿನಲ್ಲಿ ಎರಡು ಸಾವಿರ ರೂಪಾಯಿ ಸಹಾಯವನ್ನು ಪಡೆಯಬಹುದು. ಇಲ್ಲಿ ಈ ಪಿ ಎಂ ಕಿಸಾನ್ ಯೋಜನೆಯ ಫಲಾನುಭವಿಗಳು ರೂಪಾಯಿ ಎರಡು ಸಾವಿರ ರೂಪಾಯಿ ಪಡೆಯಲು ತಮ್ಮ online E K Y C E K Y C ಅನ್ನು ಪೂರ್ಣಗೊಳಿಸಬೇಕು. ಈ ಕೇಂದ್ರ ಸರ್ಕಾರ ರೈತರಿಗಾಗಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನು ಜಾರಿಗೆ ತಂದಿದೆ. ಇದು ರೈತರಿಗಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಧಾನ ಪ್ರಧಾನಿ ನರೇಂದ್ರ ಮೋದಿಯವರು ಪರಿಚಯಿಸಿದ ಕೇಂದ್ರ ವಲಯದ ಒಂದು ಯೋಜನೆಯಾಗಿದೆ ಅದು. ಹೌದಾ, ರೈತರಿಗೋಸ್ಕರ ಆಗಿದ್ದದು. ಈ ಯೋಜನೆಯಡಿ ಅನ್ನದಾತರು ಪ್ರತಿ ವರ್ಷ ಮೂರು ಕಂತುಗಳಲ್ಲಿ ಪಾವತ ಪಾವತಿಸ್ತಾ ಇರ್ತಾರೆ. ಪ್ರತಿ ರೈತರ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ರೂಪಾಯಿ ಅಂದರೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ. ಇದುವರೆಗೆ ಕೇಂದ್ರ ಸರ್ಕಾರ ಹದಿನೈದು ಕಂತು ನೀಡಿದ್ದು, ಹದಿನಾರನೇ ಕಂತಿಗಾಗಿ ರೈತರು ಏನು ಮಾಡ್ತಿದ್ದಾರೆ, ಕಾಯ್ತಾ ಇದ್ದಾರೆ. ಹಾಗಾದರೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಅಂದರೆ ಹದಿನಾರನೇ ಕಂತಿನ ಕ್ರೆಡಿಟ್ ಯಾವಾಗ ಅಂತ ಇಲ್ಲಿ ನಾನು ಸಂಪೂರ್ಣವಾಗಿ ಹೇಳಿಕೊಡ್ತಾ ಇದ್ದೇನೆ. ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಹದಿನಾರನೇ ಕಂತು ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ನಿರೀಕ್ಷೆ ಇದೆ, ಆದರೆ ನಿಖರವಾದ ದಿನಾಂಕವನ್ನು ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ದೃಢಪಡಿಸಿಲ್ಲ. ಈ ಪಿ ಎಂ ಕಿಸಾನ್ ಹದಿನೈದನೇ ಸಂಚಿಕೆಯನ್ನು ಪ್ರಧಾನಿ ಮೋ ನರೇಂದ್ರ ಮೋದಿಯವರು ನವೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಬಿಡುಗಡೆ ಮಾಡಿದರು, ನವೆಂಬರ್ ಹದಿನೈದರಂದು. ಆದರೆ ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಮೊದಲು ಇ ಕೆ ವೈ ಸಿ ಪೂರ್ಣಗೊಳಿಸಿರ್ಬೇಕು ನೀವು. ಆಗ ಆದಾಗ್ಯೂ ಫಲಾನುಭವಿಗಳು ಎರಡು ಸಾವಿರ ರೂಪಾಯಿ ಕಂತು ಪಡೆಯಲು ತಮ್ಮ ಆನ್ಲೈನ್ ಇ ಕೆ ವೈ ಸಿಯನ್ನು ಇಲ್ಲಿ ನೋಂದಣಿ ಮಾಡ್ಕೊಳ್ಬೇಕಾಗುತ್ತೆ. Main important, P M Kisan ಯೋಜನೆ ಯಾರಿಗೆ ಅರ್ಹರು, ಯಾರು ಅರ್ಹರು ಅಂದರೆ, ಈ ದುಡ್ಡು ಯಾರಿಗೆ ಬರುತ್ತೆ ಅಂದರೆ, ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅರ್ಹರು ತಮ್ಮ ಹೆಸರಿನಲ್ಲಿ ನೋಂದಾಯಿಸಲಾದ ಭೂಮಿಯನ್ನು ಸಾಗುವಳಿ ಮಾಡಿದ ರೈತರಿಗಾಗಿ ಇದೆ ಇದು. Okay, P M P M Kisan ಯೋಜನೆ. ಆದರೆ ಈ ಯೋಜನೆಯಿಂದ ಯಾರು ವಿನಾಯಿತಿ ಪಡೆದಿದ್ದಾರಪ್ಪ ಅಂದರೆ, ಪಿ ಎಂ ಕಿಸಾನ್ ಯೋಜನೆಯ ಪ್ರಯೋಜನಗಳು ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ನೌಕರರು, ಸಾಂಸ್ಥಿಕ ಭೂಮಿ ಹೊಂದಿರುವವರು, ಕೆಲಸ ಮಾಡುವ ಅಥವಾ ನಿವೃತ್ತ ಅಧಿಕಾರಿಗಳು ಮತ್ತು ತಿಂಗಳಿಗೆ ರೂಪಾಯಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಡ್ರಾ ಮಾಡುವ ಪಿಂಚಣಿದಾರರಿಗೆ ಇದು ಯಾವುದೇ ರೀತಿ ಅನ್ವಯಿಸುವುದಿಲ್ಲ. ನೆನ್ಪಿಟ್ಕೊಳ್ರಿ, ಇವರಿಗೆ ಕಿಸಾನಿಂದ ಪಿ ಎಂ ಕಿಸಾನಿಂದ ಎರಡು ಸಾವಿರ ರೂಪಾಯಿ ಸಿಗೋದಿಲ್ಲ. ಅರ್ಥ ಆಯ್ತಾ? ಇದು ಪಕ್ಕಾ ರೈತರ ಒಂದು ಯೋಜನೆ. ಪಿ ಎಂ ಕಿಸಾನ್ ಯೋಜನೆಗೆ ನೋಂದಾಯಿಸುವುದು ಹೇಗೆ ಅಂತ ನಾನು ಹೇಳ್ಕೊಡ್ತಾ ಇದ್ದೇನೆ.
ಈ ಪ್ರಯೋಜನಗಳನ್ನು ಪಡೆಯಲು ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ನೋಂದಾಯಿಸಲು ಕೆಳಗಿನ ಹಂತಗಳನ್ನು ನೀವು ಫಾಲೋ ಮಾಡಿ. ಫಸ್ಟ್ ಒನ್ ನೋಡೋಣ. ಹೊಸ ರೈತ ನೋಂದಣಿ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಇಲ್ಲಿಗೆ ಹೋದ ನಂತರ ಗ್ರಾಮೀಣ ರೈತರ ನೋಂದಣಿ ಅಥವಾ ನಗರ ರೈತರ ನೋಂದಣಿ ಎಂಬ ಎರಡು ಆಯ್ಕೆ ಬರ್ತದೆ. ಅಲ್ಲಿ ಅಲ್ಲಿ ಯಾವುದಾದ್ರೂ ಒಂದು ಆರಿಸಿಕೊಳ್ಬೇಕು ನೀವು. ಗ್ರಾಮದವರ ಗ್ರಾಮ, ನಗರ ಆದರೆ ನಗರವನ್ನು ಆರಿಸಿಕೊಳ್ಬೇಕು. ನೆಕ್ಸ್ಟ್ ಮೊಬೈಲ್ ಸಂಖ್ಯೆ, ಆಧಾರ್ ಸಂಖ್ಯೆ, ರಾಜ್ಯದ ಹೆಸರು ಮತ್ತು ಹೆಚ್ಚಿನವುಗಳಂಥ ಅಗತ್ಯ ಇರುವ ಎಲ್ಲ ವಿವರಗಳನ್ನು ಏನು ಮಾಡಬೇಕು ನೀವು ಭರ್ತಿ ಮಾಡಬೇಕು. ಆಮೇಲೆ ಎಲ್ಲ ಮುಗಿದ ಮೇಲೆ ಓಕೆ ಕೊಟ್ಟ ಮೇಲೆ ನಿಮಗೆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಒ ಟಿ ಪಿಯನ್ನು ಕ್ಲಿಕ್ ಮಾಡಿ ಅದರ ನಂತರ ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆ ಒ ಟಿ ಪಿ ಕಳಿಸ್ತಾರೆ. ಆ ನಂತರ ಒ ಟಿ ಪಿಯನ್ನು ಅಲ್ಲಿ ಸಲ್ಲಿಸಿದ ನಂತರ ನೀವು ಬ್ಯಾಂಕ್ ಖಾತೆ ವಿವರಗಳು, ವೈಯಕ್ತಿಕ ಮಾಹಿತಿ, ರಾಜ್ಯದ ಹೆಸರು, ಜಿಲ್ಲೆಯ ಹೆಸರು ಮತ್ತು ಹೆಚ್ಚಿನ ವಿವರಗಳನ್ನು ನೀವು ಭರ್ತಿ ಮಾಡ್ಕೊಳ್ಬೇಕಾಗತ್ತೆ. ಆಧಾರ್ ಕಾರ್ಡ್ ಪ್ರಕಾರ ಎಲ್ಲ ವಿವರಗಳನ್ನು ಭರ್ತಿ ಮಾಡಬೇಕು ನೀವು. ಆಧಾರ್ ಕಾರ್ಡ್ದಲ್ಲಿ ಯಾವ ರೀತಿ ಅಡ್ರೆಸ್ ಇದೆ, ಆಧಾರ್ ಕಾರ್ಡ್ದಲ್ಲಿ ಯಾವ ನಂಬರ್ ಲಿಂಕ್ ಇದೆ, ಅದೇ ನಂಬರನ್ನೇ ನೀವು ಅದೇ ಅಡ್ರೆಸ್ಸನ್ನೇ ಹಾಕಬೇಕಾಗುತ್ತೆ. ಒಮ್ಮೆ ಆಧಾರ್ ಕಾರ್ಡ್ ದೃಢೀಕರಣ ಪೂರ್ಣಗೊಂಡರೆ ಜಮೀನಿನ ಮಾಹಿತಿ ಅಂತ ಹೆಚ್ಚಿನ ವಿವರಗಳನ್ನು ನಮೂದಿಸಿ ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ನೀವು ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಆದ ನಂತರ ಸೇವ್ ಆಯ್ಕೆಯನ್ನು ಒತ್ತಿಬಿಟ್ರೆ ನಿಮಗೆ ಪ್ರತಿ ಕಂತಿಗೆ ನಿಮಗೆ ಪ್ರತಿ ಕಂತು ಕೂಡ ನಿಮಗೆ ಪಿ ಎಮ್ ಕಿಸಾನ್ ಯೋಜನೆಗೆ ನಿಮಗೆ ದುಡ್ಡು ಬರುತ್ತೆ. ಓಕೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank you.